ನನಗೆ ಮಾತನಾಡೋಕ್ಕೆ ಇಷ್ಟ ಇಲ್ಲ, ಆದರೂ ಮಾತನಾಡಲೇಬೇಕಾದ ಅನಿವಾರ್ಯತೆ ಉಂಟಾಗಿರೋದು ಈ ಒಂದು ಈ ಕೊಳಕ ಡರ್ಟಿ ಫೆಲೋ ಸ್ಯಾಡಿಸ್ಟ್ ಪ್ರಜ್ವಲ್. ಅವ್ರಿಗೆ ಆಮಿಷ ಒಡ್ಡಿದ್ಯೋ ಏನು ಮಾಡಿದ್ಯೋ, ರೇಪ್ ಅಂತೂ ಮಾಡಿರಲ್ಲ ಅಂತ ನಂಬ್ಕೊಂಡಿದ್ದೀನಿ. ಆದರೆ ಆಮಿಷ ಒಡ್ಡಿರ್ತೀಯ, ಗೋಗರ್ದಿರ್ತೀಯ, ಅಥವಾ ಏನೋ ಕೆಲಸ ಮಾಡ್ಕೊಡ್ತೀನಿ ಅದು ಇದು ಅಂತ ಹೇಳಿ ಸೂಕ್ಷ್ಮವಾಗಿ ಅವ್ರಲ್ಲಿ ಏನೋ ಬಿತ್ತಿರ್ತೀಯ. ಯಾಕೋ ಮಾಡ್ಕೊಂಡೆ ವಿಡಿಯೋಗಳನ್ನ? ಹಾಂ, ವಿಡಿಯೋ ಬೇರೆಯವ್ರು ಮಾಡಿದ್ರೇನೋ? ಇವತ್ತು ಕುಮಾರಸ್ವಾಮಿ ಅವರು ಏನೇ ಹೇಳಿ ಎಲ್ಲ ಜನಕ್ಕೂ ಗೊತ್ತಾಗ್ಬಿಟ್ಟಿದೆ, ಮಾಡಿದ್ದು ಇವನೇ, ವಿಡಿಯೋ ಮಾಡ್ಕೊಂಡಿದ್ದ. ಸ್ಯಾಡಿಸಮ್ ಅಲ್ವಾ ಇದು? ಏನು ಈ ದೇಶದ ಸರ್ವಾಧಿಕಾರಿನಾ ನೀನು? ಹಾಂ, ಏನ್ ನೀನು ಮಾಡಿದ ಕೆಲಸ? ಆ ಮನುಷ್ಯನಿಗೆ ಹೊಡೆದ್ಬಿಟ್ಟಿಯಲ್ಲೋ, ಯಾರೂ ಹೊಡೆಯೋಕ್ಕಾಗಿಲ್ಲ, ಯಾವ ವೈರಿನೂ ಹೊಡೆಯೋಕ್ಕಾಗಿರ್ಲಿಲ್ಲ, ಬದುಕಿರುವಾಗಲೇ ಸಾಯಿಸ್ಬಿಟ್ಟಲ್ಲೋ ರಾಸ್ಕಲ್. ಅವನು ವಿಡಿಯೋ ಮಾಡ್ಕೊಳ್ಳೋದ್ರ ಮೂಲಕ ಅವನ ಕುತ್ತಿಗೆ ಅವನೇ ಹಗ್ಗ ಹಾಕೊಂಡಿದ್ದಾನೆ. Because it is a psychic character, psychopath. ಇದು ಹೇಗಾಗ್ಬಿಟ್ಟಿದೆ ಇವತ್ತು ಅಂದರೆ, ಇಡೀ ದೇವೇಗೌಡರು ಫ್ಯಾಮಿಲಿ ಸರಿ ಇಲ್ಲ. ಪದೇ ಪದೇ ಹೇಳ್ತಿದ್ದಾರೆ ಕುಮಾರಸ್ವಾಮಿ. ಬೇರೆ ತಕರಾರುಗಳೇನೇ ಇರಲಿ, ಈ ರೀತಿ ಬಿಹೇವ್ ಮಾಡಿಲ್ಲ. ಸ್ನೇಹಿತರೆ, ಇವತ್ತು ಇಡೀ ಇದರಲ್ಲಿ ನೂರಾರು ಸಮಸ್ಯೆಗಳಿದೆ, ನರಳ್ತಾ ಇದ್ದೀವಿ ಎಲ್ಲ. ಆದರೆ ಇದ್ದಕ್ಕಿದ್ದಾಗೆ ಯಾವುದೋ ಒಂದು ಉದ್ಭವ ಆಗ್ಬಿಡುತ್ತೆ. ಮೊನ್ನೆ ಸ್ವಲ್ಪ ದಿನಗಳ ಹಿಂದೆ ನೇಹಾ ಇದಾದಾಗ ನನ್ಗೆಲ್ಲರೂ ಕೇಳ್ತಿದ್ರು, ನೇಹಾ ಬಗ್ಗೆ ಮಾತಾಡ್ತಿಲ್ಲ, ನೇಹಾ ಬಗ್ಗೆ. ಅಲ್ರಪ್ಪ, ನಾನು ಏನು ನೇಹಾ ಬಗ್ಗೆ ಮಾತಾಡಲಿ? ಆ ಹೆಣ್ಮಗಳು ಹತ್ಯೆ ಆದದ್ದು ಖಂಡಿತ ಸಂಕಟ ಆಗುತ್ತೆ, ನನಗೂ ಹೆಣ್ಮಗಳಿದ್ದಾಳೆ. ಆದರೆ ಅವನ್ನ ಅರೆಸ್ಟ್ ಮಾಡಿದ್ದಾರೆ. ನಾನು ಅವನ ತಾಯಿ ತಂದೆ ಅರೆಸ್ಟ್ ಮಾಡಿ ಆ ಕುಟುಂಬ ಆ ಜನಾಂಗದವ್ರಿಗೆ ಶೂಟ್ ಮಾಡಿ ಅಂತ ಹೇಳ್ಬೇಕಾ? ಏನು ಮಾತಾಡಲಿ ನಾವು? ತಪ್ಪು ಅದಷ್ಟೇ. ಅದು ಹುಡುಗ ಹಿಂದೂ ಹುಡುಗ ಮಾಡಿದ್ರು ತಪ್ಪು, ಕ್ರಿಶ್ಚಿಯನ್ ಹುಡುಗ ಮಾಡಿದ್ರು ತಪ್ಪು. ಹಿಂದೂ ಹುಡುಗಿ ಸತ್ತಿದ್ರು ಹತ್ಯೆ ಆಗಿರೋದು ಇದಾಗ್ತಿತ್ತು, ಸಂಕಟ ಆಗುತ್ತೆ. ಮುಸ್ಲಿಂ ಹುಡುಗಿ ಆಗಿದ್ರು ಸಂಕಟ ಆಗುತ್ತೆ. ನನಗೆ ಅದ್ರ ಬಗ್ಗೆ ಹೆಚ್ಚು ಮಾತಾಡಬೇಕು ಅನಿಸ್ಲಿಲ್ಲ. ಕಾರಣ ಅಂದರೆ ಆ ಹುಡುಗ ಅರೆಸ್ಟ್ ಆಗಿದ್ದಾನೆ, ಇನ್ನು ಕಾನೂನಿದೆ. ಕೆಲವ್ರು ಹೇಳ್ತಾರೆ, ಕೆಲವು ಆ್ಯಂಕರ್ಗಳು ಟಿವಿಗಳಲ್ಲಿ ಅವ್ನು ತಂದು ರಸ್ತೆಯಲ್ಲಿ ಕಾಲು ಕತ್ತರಿಸ್ಬೇಕು, ಕೈ ಕತ್ತರಿಸ್ಬೇಕು, ಮೂಗು ಆಗತ್ತಾ? ಅದೆಲ್ಲ ಮಾಡ್ಬೋದಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಧ್ಯವೇ ಇಲ್ಲ. ನಮ್ಮ ಕಾನೂನು ಅಂತ ಇದೆ, ಕಾನೂನು ಮೂಲಕನೇ ಅವನನ್ನು ಬೇಕಾದ್ರೆ ನೇಣ ಹಾಕ್ಬಹುದು, ಗಲ್ಗೇರಿಸ್ಬೋದು ಅವನ್ನ. ಆದರೆ ಅದು ನಡಿಬೇಕಾಗತ್ತೆ, ಆ ಪ್ರಕ್ರಿಯೆ ಪೂರ್ಣ ಆದಮೇಲೆ ಆಗುತ್ತೆ. ಅದೇ ರೀತಿ ನನಗೆ ಮಾತನಾಡೋಕ್ಕೆ ಇಷ್ಟ ಇಲ್ಲ, ಆದರೂ ಮಾತನಾಡಲೇಬೇಕಾದ ಅನಿವಾರ್ಯತೆ ಉಂಟಾಗಿರೋದು ಈ ಒಂದು ಈ ಕೊಳಕ ಡರ್ಟಿ ಫೆಲೋ ಸ್ಯಾಡಿಸ್ಟ್ ಪ್ರಜ್ವಲ್. ನನ್ನನ್ನು ಎಲ್ಲರೂ ಹೇಳ್ತಿದ್ರು, ನೀವು ಒಂದ್ಸರಿ ಪ್ರಜ್ವಲ್ ಮಾತಾಡಬೇಕು, ಬಹಳ ಬುದ್ಧಿವಂತ ಹುಡುಗ, ಅಪಾರ ತಿಳುವಳಿಕೆಯಿಂದ ಮಾತನಾಡ್ತಾನೆ, ಮುಂದೆ ಇದನ್ನು ತೆಗೆದುಕೊಂಡು ಹೋಗ್ತಾನೆ ಅಂತ ಹೇಳ್ತಿದ್ರು. ಆದರೆ ನನಗೆ ಒಂದು ಅವನ ಬಗ್ಗೆ ಬಹಳ ಸಿಟ್ಟಿತ್ತು. ಇತ್ತೀಚಿನ ದಿನಗಳಲ್ಲಿ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಒಡನಾಟ ಇಲ್ಲ. ಹೋದ್ ಸರಿ ಅವ್ರು CM ಆಗೋದಕ್ಕೆ ಒಂದು ತಿಂಗಳ ಮುಂಚೆ ಭಾಳ ಮಾತಾಡ್ತಿದ್ದೆ, CM ಆಗೋ ದಿನದವರೆಗೂ. ಆಮೇಲೆ ಮಾತನಾಡಿಲ್ಲ. ಅದಾದಮೇಲೆ ಈ ಎಲೆಕ್ಷನ್ ಮುಂಚೆ ಒಂದು ತಿಂಗಳ ಮುಂಚೆ ಫೋನಲ್ಲಿ ಮಾತಾಡಿದ್ದಷ್ಟೇ. ಅವ್ರ ಆರೋಗ್ಯದ ಬಗ್ಗೆ ಕಾಳಜಿ ಬಿಟ್ಟರೆ ಹೆಚ್ಚಿದಿರಲಿಲ್ಲ. ಆದರೆ ಇವನು ಹೋದ ಎಲೆಕ್ಷನಲ್ಲಿ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಇವನು ರಾಜರಾಜೇಶ್ವರಿ ನಗರ ಇನ್ನೂ MP ಆಗಿಲ್ಲ ಆ ಟೈಮ್ನಲ್ಲಿ ಇಷ್ಟಪಡ್ತಾನೆ ಅವನು MLA ನಿಂತ್ಕೊಳ್ಳೋದಕ್ಕೆ. ಕುಮಾರಸ್ವಾಮಿ ಕೊಡಲ್ಲ, ಇಲ್ಲಿ ಟಿಕೆಟ್ ಕೊಡಲ್ಲ. ಇವತ್ತು ಅರ್ಥ ಆಗ್ತಾ ಇದೆ ಯಾಕೆ ಕೊಡಲ್ಲ ಅಂದರೆ, ಅವ್ರು ಗೊತ್ತಿರುತ್ತೆ ಅವರಿಗೆ, ಅಣ್ಣನ ಮಗ ಏನು ಅಂತ ಗೊತ್ತಿರುತ್ತೆ. ಆಗ ಇವನು ಮನೆಗೋಗಿ ಕುಮಾರಸ್ವಾಮಿ ಜೊತೆ ಗಲಾಟೆ ಮಾಡಬೇಕಾಗಿತ್ತು, ಅಥವಾ ದೇವೇಗೌಡರ ಮುಂದೆ ಹಠ ಹಿಡಿಬೇಕಾಗಿತ್ತು. ಪಬ್ಲಿಕಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾನೆ. ಪಬ್ಲಿಕ್ನಲ್ಲಿ ಸ್ಟೇಟ್ಮೆಂಟ್, ಕುಮಾರಸ್ವಾಮಿ ಅವರು ಸೂಟ್ ಕೇಸ್ಗೆ ಮಾತ್ರ ಮನ್ನಣೆ ಕೊಡ್ತಾರೆ, ಹಣವಂತರಿಗೆ ಕೊಡ್ತಾರೆ, ನನಗೆ ಕೊಡಲ್ಲ. ಯಾಕಪ್ಪ, ನಿಮ್ಮಪ್ಪ ಹಣ ಮಾಡಿಲ್ವಾ? ಕುಮಾರಸ್ವಾಮಿ ಡಬಲ್ ಮಾಡಿಲ್ವಾ? ನನಗೆ ಗೊತ್ತು ಎಲ್ಲ.
ಒಂದು ಎಲೆಕ್ಷನ್ ಬಂದರೆ ಏನಾದರೂ ಒಂದು ಬೇಕಾದಾಗ ಕುಮಾರಸ್ವಾಮಿ ತನ್ನ ಬಟ್ಟೆ ಕೂಡ ಅಡ ಇಟ್ಬಿಡ್ತಾರೆ. ಆದರೆ ನಿಮ್ಮ ಅಪ್ಪ ಅಮ್ಮ ಯಾವ ಕಾರಣಕ್ಕೂ ದುಡ್ಡು ಬಿಚ್ಚಲ್ಲ. ನನಗೆ ಗೊತ್ತಿರೋ ಸಂಗತಿ ಯಾರೋ ದಳದವ್ರು ಹೇಳಿಲ್ಲ, ಕುಮಾರಸ್ವಾಮಿ ಹೇಳಿಲ್ಲ, ನಾನೇನು ಮಾತನಾಡಿರೋದು. ಒಂದು ಇದು ಬಿಚ್ಚಲ್ಲ. ಯಾಕೆ ಕುಮಾರಸ್ವಾಮಿ ಬಗ್ಗೆ ಆ ಮಾತು ಹೇಳಬೇಕಾಗಿತ್ತು? ಆ ಸಿಟ್ಟು ನನಗೆ ಇರುತ್ತೆ, ಹಾಗಾಗಿ ಅವನ ಬಗ್ಗೆ ಹೆಚ್ಚು ಇದಿರಲ್ಲ ನನಗೆ. ಆದರೆ ಇವತ್ತು ಮಾಡಿರೋದು ನೋಡಿ, ಇವತ್ತು ನಿನ್ನ ಹತ್ರ ಹೆಣ್ಮಕ್ಳು ಬಂದರು, ಅವ್ರಿಗೆ ಆಮಿಷ ಒಡ್ಡಿದೆಯೋ ಏನು ಮಾಡಿದೆಯೋ, ರೇಪ್ ಅಂತೂ ಮಾಡಿರಲ್ಲ ಅಂತ ನಂಬ್ಕೊಂಡಿದ್ದೀನಿ. ಆದರೆ ಆಮಿಷ ಒಡ್ಡಿರ್ತೀಯ, ಗೋಗರ್ದಿರ್ತೀಯ, ಅಥವಾ ಏನೋ ಕೆಲಸ ಮಾಡ್ಕೊಡ್ತೀನಿ ಅದು ಇದು ಅಂತ ಹೇಳಿ ಸೂಕ್ಷ್ಮವಾಗಿ ಅವ್ರಲ್ಲಿ ಏನೋ ಬಿತ್ತಿರ್ತೀಯ, ಭೀತಿನೇ ಬಿತ್ತಿರ್ತೀಯ. ಯಾಕೋ ಮಾಡ್ಕೊಂಡೆ ವಿಡಿಯೋಗಳನ್ನ? ವಿಡಿಯೋ ಬೇರೆಯವ್ರು ಮಾಡಿದ್ರೇನೋ? ಇವತ್ತು ಕುಮಾರಸ್ವಾಮಿ ಅವ್ರು ಏನೇ ಹೇಳಿ ಎಲ್ಲ ಜನಕ್ಕೂ ಗೊತ್ತಾಗ್ಬಿಟ್ಟಿದೆ, ಮಾಡಿದ್ದು ಇವನೇ ವಿಡಿಯೋ ಮಾಡ್ಕೊಂಡಿದ್ದ. ಸ್ಯಾಡಿಸಮ್ ಅಲ್ವಾ ಇದು? ನೀನು ಬರೋ ಹೆಣ್ಮಕ್ಳು, ಅವಳು ಒಂದು ಮನೆಯೇ, ಅವಳು ಸೊಸೆ ಆಗಿರ್ತಾಳೆ, ಮಗಳಾಗಿರ್ತಾಳೆ, ಅಕ್ಕ ಆಗಿರ್ತಾಳೆ, ತಂಗಿ ಆಗಿರ್ತಾಳೆ, ಮದುವೆ ಆಗಿದ್ರೆ ಗಂಡ ಆಗಿರ್ತಾನೆ. ಅವಳದನ್ನ ವಿಡಿಯೋ ಹೆಂಗೋ ಮಾಡ್ಕೊಂಡೆ? ಯಾವತ್ತಾದರೂ ಒಂದಿನ ವಿಡಿಯೋ ಸಿಗ್ಬೋದಲ್ವಾ? ವಿಡಿಯೋ ಹೊರಗಡೆ ಹೋಗೋದು ದೊಡ್ಡ ಕಷ್ಟನಾ ಅದು? ಯಾವತ್ತೋ ಒಂದಿನ ವಿಡಿಯೋ ಸಿಕ್ಕೊಂಡ್ರೆ, ನಾಳೆ ನಿನ್ನ ED raid ಮಾಡಿತ್ತು ಅಥವಾ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿತ್ತು, ಖಂಡಿತ ನಿನ್ನ ಇದನ್ನು ಕೇಳೇ ಕೇಳ್ತಿದ್ರು. ಆಗ ಪರ್ಸನಲ್ ಇದ್ರೆ ನೋಡಲ್ಲ ಕೊಡು ಅಂತ ಹೇಳ್ತಿದ್ರು ನಿನ್ನ ಫೋನ್ನ ಅಥವಾ ಲ್ಯಾಪ್ಟಾಪ್ನ. ಆಗ ಸಿಗುತ್ತೆ ಅಂತ ಗೊತ್ತಿರ್ಲಿಲ್ವಾ? ಏನು ಈ ದೇಶದ ಸರ್ವಾಧಿಕಾರಿನಾ ನೀನು? ಏನು ನೀನು ಮಾಡಿದ ಕೆಲಸ? ಎಷ್ಟು ಕಷ್ಟಪಟ್ಟು ಬೆಳೆಸಿದ್ರಪ್ಪ ದೇವೇಗೌಡರು. ಅವ್ರ ಬಗ್ಗೆ ನಮಗಿರೋದ್ರಲ್ಲಿ ಕಾಲ್ಭಾಗ ಗೌರವ ನಿನ್ಗಿಲ್ವಲ್ಲೋ ರಾಸ್ಕಲ್. ಕಾಲ್ಭಾಗ ಇದ್ದಿದ್ರೆ ಅವ್ರ ಮೊಮ್ಮಗ ನಾನು, ಅವ್ರ ಹೆಸರು ಕೆಡುತ್ತೆ ಅನ್ನೋ ಯೋಚನೆ ಮಾಡ್ಬೇಕಾಗಿತ್ತಲ್ವಾ? ಇದ ನೀನು ಮಾಡಿದ ಕೆಲಸ. ಇವತ್ತು ಎಬ್ರ ಮೇಲೆ ಹೆಗಲ ಮೇಲೆ ಕೈ ಹಾಕೊಂಡು ನಡ್ಕೊಂಬಂದು ನಿನ್ನ ಎಲೆಕ್ಷನ್ಗೆ ಕ್ಯಾನ್ವಾಸ್ ಮಾಡ್ತಾರೆ. ಆ ಮನುಷ್ಯನಿಗೆ ಹೊಡೆದ್ಬಿಟ್ಟಿಯಲ್ಲೋ. ಯಾರೂ ಹೊಡೆಯೋಕ್ಕಾಗಿಲ್ಲ, ಯಾವ ವೈರಿನೂ ಹೊಡೆಯೋಕ್ಕಾಗಿರ್ಲಿಲ್ಲ. ಅವ್ರು ಏನೇ ಇದು BJPಗೆ ಹೋದರೂ ಸಹ ಒಂದು ವ್ಯಕ್ತಿತ್ವ ಅಂತ ಇತ್ತು ಅವ್ರದ್ದು. ಅಳತೆ ಮೀರಿ ಅಗತ್ಯ ಮೀರಿ ಮಾತಾಡ್ತಾ ಇರಲಿಲ್ಲ. ಹಗಲು ರಾತ್ರಿ ಕ್ರಿಯಾಶಾಲಿ ವ್ಯಕ್ತಿತ್ವ. ಬದುಕಿರುವಾಗಲೇ ಸಾಯಿಸ್ಬಿಟ್ಟಲ್ಲೋ ರಾಸ್ಕಲ್. ಏನು ಮಾಡಿದ ಕೆಲಸ? ಯಾಕೆ ವಿಡಿಯೋಗಳು ಮಾಡ್ಕೊಂಡೆ ನೀನು? ಏನು ಖುಷಿ ಅದು ನಿನ್ನ ಗಂಡಸ್ತನದ ಬಗ್ಗೆ? ಒಂದು ಹೆಣ್ಣಿಗೆ ಚೈತನ್ಯ ಇರುತ್ತೆ, ಗಂಡಿಗೆ ಆ ಒಂದು ಗಂಡಸ್ತನ ಅನ್ನೋ ಒಂದು ನಾವು ಹೇಳ್ತೀವಿ, ನಮ್ಮ ಕಲ್ಚರ್ ಬಂದಿದೆ. ನಿನ್ನ ಗಂಡಸ್ತನದ ಬಗ್ಗೆನೇ ನನಗೆ ಅನುಮಾನ. ನನಗೆ ಗಂಡಸ್ತನ ಇರೋ ಈ ಕೆಲಸ ಮಾಡಲ್ಲ. ಹೆಣ್ಮಕ್ಳು ವಿಡಿಯೋ ತೊಗೊಳ್ಳೋದು, ಅವ್ರ ಅಂಗಾಂಗದ ವಿಡಿಯೋ ತೊಗೊಳ್ಳೋದು, ಅವ್ರ ಜೊತೆ ಮಾತಾಡೋದು ತೊಗೊಳ್ಳೋದು, ಅವ್ರ ಮೈ ಮುಟ್ತಾ ತೊಗೊಳ್ಳೋದು, ಅದನ್ನ ನೋಡಿ ಆನಂದ ಪಡೋದು. ಏನೋ ರಾಸ್ಕಲ್ ಇದು, ಏನೋ ಇದು ಹರಾಜು ಹಾಕ್ಬಿಟ್ಟಿಯಲ್ಲೋ, ಇಡೀ ಇದನ್ನ ಹರಾಜು ಹಾಕ್ಬಿಟ್ಟಿಯಲ್ಲೋ, ಈ ವಯಸ್ಸಿನಲ್ಲಿ ಅವ್ರಿಗೆ ಕೊಡಬಾರ್ದಷ್ಟು ಅಂತ ಕೊಟ್ಬಿಟ್ಟಿಯಲ್ಲೋ. ಇಷ್ಟಾಗಿ ನಾನು ಒಂದು ಕೇಳೋಕ್ಕೆ ಇಷ್ಟಪಡ್ತೀನಿ, ಆ ತಂದೆ ತಾಯಿಯರನ್ನ ಒಂದು ಕೇಳೋಕ್ಕೆ ಇಷ್ಟಪಡ್ತೀನಿ. ಮಗನ ವಿಡಿಯೋ ಬಗ್ಗೆ 4-5 ತಿಂಗಳೇ ಪುಕಾರದ್ದಿತ್ತು. ನಾನು ಇದನ್ನು ಗಮನಿಸಿಲ್ಲ. ನಿನ್ನೆ ಕೂಡ ಒಬ್ಬರು ತೊಗೊಂಬಂದಿದ್ರು, ಏನೋ ಇದನ್ನು ಪೆನ್ ಡ್ರೈವ್ ತೊಗೊಂಬಂದಿದ್ರು. ಅಣ್ಣ ಏನೇನಿದೆ ನೋಡಿ, ಚೆನ್ನಾಗಿ ರೇಗಿದೆ. ಅದನ್ನು ನೋಡೋಷ್ಟು ಸಮಯನೂ ಇಲ್ಲ, ಆಸಕ್ತಿನೂ ಇಲ್ಲ ನನಗೆ.
ಏನಿದು ಅಂತ ರೇಗಿದೆ. ಆ ತಂದೆ ತಾಯಿಗೆ ನಾನು ಕೇಳೋದು, ನಿಮಗೆ ಗೊತ್ತಿತ್ತು ಮಗನೊಂದು ವಿಡಿಯೋ ಇದೆ, 4 ವರ್ಷದ ಇದೆ ಅಂತ ಹೇಳ್ತಿದ್ದಾರೆ ರೇವಣ್ಣ, 4 ವರ್ಷದ ಹಿಂದೆನೇ ಆಗಲಿ ಗೊತ್ತಿದ್ದಾಗ ನೀವು ಯಾಕೆ ಅವನ್ನ ನಿಲ್ಲಕ್ಕೆ ಬಿಟ್ರಿ ಎಲೆಕ್ಷನ್ಗೆ? ಒಬ್ಬ MP ಆಗಿದ್ದವನು, ನಾನು ಪತ್ರಕರ್ತರನ್ನ ಕೇಳ್ತಾ ಇದ್ದೀನಿ, how can he be so dumb ಅಂತ ಕೇಳ್ತಿದ್ದಾರೆ. ಅವನು ವಿಡಿಯೋ ಮಾಡ್ಕೊಳ್ಳೋದ್ರ ಮೂಲಕ ಅವನ ಕುತ್ತಿಗೆ ಅವನೇ ಹಗ್ಗ ಹಾಕೊಂಡಿದ್ದಾನೆ. Because it is a psychic character, psychopath, sadist. ಇಲ್ಲ ಅಂದಿದ್ರೆ ಅದನ್ನು ಇಟ್ಕೊಂಡಿರೋದಾಗ ಇಟ್ಕೊಳಕ್ಕಾದ್ರೂ ಹೋಗ್ತಾರ? ಯಾವುದೋ ಹುಡುಗಿ ತೊಗೊಂಡ್ಬಿಟ್ಟು ನೀನು ಇಷ್ಟಪಟ್ಟಿದ್ಯಾ, ನಿನ್ನ ಸ್ವಾತಂತ್ರ್ಯ, ಆ ಹೆಣ್ಣು ಮಗಳ ಸ್ವಾತಂತ್ರ್ಯ. ಇವತ್ತು ನೀನು ಮಾಡಿದ್ದೇನು? ಅದನ್ನು ಹರಡಿದ್ರಲ್ಲ ಸಿದ್ದರಾಮಯ್ಯನವರೇ, ಪರಮೇಶ್ವರ್ ಅವರೇ, ಶಿವಕುಮಾರ್ ಅವರೇ, ನೀವು ಮನುಷ್ಯರಾಗಿದ್ರೆ ಯೋಚನೆ ಮಾಡಬೇಕಾಗಿದ್ದನ್ನ. ಅಲ್ಲಿ 2,500 ಹೆಣ್ಮಕ್ಳು 3,000 ಅಂತ ಹೇಳ್ತಿದ್ದಾರೆ. ಆ ಹೆಣ್ಮಗಳು ಇದನ್ನ ಪೆನ್ ಡ್ರೈವ್ಗಳನ್ನ ಬಸ್ ಸ್ಟ್ಯಾಂಡಲ್ಲಿ ಎಸ್ತಿದ್ದಾರೆ, ಪಾರ್ಕ್ಗಳಲ್ಲಿ ಎಸ್ತಿದ್ದಾರೆ, ರೈಲ್ವೆ ಸ್ಟೇಷನ್ ಎಸ್ತಿದ್ದಾರೆ, ಬೀದಿ ಬೀದಿಲಿ ಎಸ್ತಿದ್ದಾರೆ. ಇವತ್ತು ಆ ಹೆಣ್ಮಗಳು, ಆ ಮನೆ ಮತ್ತು ಅವಳು ಏನಾಗಬೇಕಿವತ್ತು? ಯಾರೋ ಅಧಿಕಾರಿಗಳಿದ್ದಾರೆ ಅಂತ ಹೇಳ್ತಾರೆ, ರಾಜಕಾರಣಿಗಳಿದ್ದಾರೆ ಅಂತ ಹೇಳ್ತಾರೆ, ಸಾಮಾನ್ಯರಿದ್ದಾರೆ ಅಂತ ಹೇಳ್ತಾರೆ. ಸಣ್ಣ ಊರಲ್ಲಿ ಎಷ್ಟೊತ್ತು ಆ 2,000 ಕುಟುಂಬಗಳು ಏನು ಮಾಡಬೇಕು? ಆಕೆ ಅಣ್ಣ ತಮ್ಮನ ಕೈಗೆ ವಿಡಿಯೋ ಸಿಕ್ಕಿದ್ರೆ ಏನು ಮಾಡಬೇಕು? ಅಕ್ಕ ತಂಗಿ ಸಿಕ್ಕಿದ್ರೆ, ತಾಯಿ ತಂದೆ ಸಿಕ್ಕಿದ್ರೆ ಏನು ಮಾಡಬೇಕು? ಮತ್ತು ಆ ಗಂಡ ಕೆಲ್ಸಕ್ಕೆ ಹೋದ್ರೆ ಅವನ್ನ ಹೆಂಗೆ ನೋಡ್ತಾರೆ? ಯಾಕೆ ಸಮಾಜದಲ್ಲಿ ಒಂದಿದೆ, ಬರೀ ಹಿಪೋಕ್ರಸಿ ತುಂಬಿರೋ ಸಮಾಜ ನಮ್ಮದು, ಕಪಟತನ ತುಂಬಿರೋ ಸಮಾಜ. ಇದ್ದಕ್ಕಿದ್ದಂಗೆ ಎಲ್ಲರೂ ಸಾಚಾಗಳಾಗ್ಬಿಡ್ತಾರೆ. ಒಬ್ಬ ಕಳ್ಳ ಕಾಣಿಸಿದ ತಕ್ಷಣ ಎಲ್ಲ ಕಲ್ಲು ಹೊಡಿತಾರೆ, ನಾವು ಕಳ್ಳರು ಅಂತ ಮರ್ತು ಬಿಡ್ತಾರೆ, ನಾವು ಸಹ ಬೇರೆ ಬೇರೆ ಪ್ರಮಾಣದ ಕಳ್ಳರು ಅಂತ ಮರ್ತು ಬಿಡ್ತಾರೆ. ಇವತ್ತು ಏನಾಗಬೇಕು? ನೀವು ಅವನಿಲ್ಲ, ಅವನ್ನ ಎಳ್ಕೊಂಡು ಬರಲೇಬೇಕು, ಅವನಿಗೆ ಶಿಕ್ಷೆ ಆಗಲೇಬೇಕು, ಖಂಡಿತ ಆಗಬೇಕು. ಕುಮಾರಸ್ವಾಮಿ ಅವ್ನು ಡಿಫೆಂಡ್ ಮಾಡ್ಕೊಳಕ್ ಹೋದಾಗ ಸಂಕಟ ಆಗುತ್ತೆ. ಯಾಕೆ ಅವ್ನು ಸರಿ ಇಲ್ಲ ಅಂತ ಅವ್ರಿಗೆ ಗೊತ್ತಿದೆ, 4-5 ವರ್ಷದಿಂದ ಇತ್ತು ಅಂತ ಹೇಳ್ತಾರೆ. ಅದನ್ನ ಹರಡಿದ್ರಲ್ಲ, ಮನೆ ಮನೆಗೆ ಹರಡಿದ್ರಲ್ಲ, ಅವರು ಅವನಷ್ಟೇ ಅಥವಾ ಅವನಿಗಿಂತಲೂ ಹೆಚ್ಚು ಕ್ರಿಮಿನಲ್ಗಳು. ಅವ್ರಿವತ್ತು ಅವನ್ನೆಲ್ಲ ಬೀದಿಗೆ ತರ್ತಾ ಇರೋದು ಆ ಹೆಣ್ಮಕ್ಳನ್ನ. ಇವತ್ತು ಅವ್ರು ಏನು ಮಾಡ್ಬೇಕು? ಅವರು ಇವತ್ತು ಹಾಸನದಲ್ಲಿ ಎಲ್ಲರೂ ಹೇಳ್ತಿದ್ದಾರೆ, ನನಗೆ ಗೊತ್ತಿರೋ ಎಲ್ಲರೂ, ಸರ್ ಇನ್ನೊಂದು ತಿಂಗಳಲ್ಲಿ ಒಂದಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ರೆ ನೀವು ಗಾಬರಿ ಆಗ್ಬೇಕಾಗಿಲ್ಲ. ಏನ್ರಿ ಇದು? ಯಾರು ಜವಾಬ್ದಾರಿ ಇದಕ್ಕೆ? ಆ ಹಂಚಿದವ್ರಲ್ವಾ? ಅವನ್ನ ಯಾಕೆ ಇನ್ನೂ ಅರೆಸ್ಟ್ ಮಾಡಿಲ್ಲ? ಇದನ್ನ ಆ ಮಹಿಳಾ ಆಯೋಗಗಳು ಇವು ಜೋರಾಗಿ ಮಾತಾಡ್ತಿದ್ದಾರೆ. ಗುಡ್. ಏನ್ ಕಾಂಗ್ರೆಸ್ನಲ್ಲಿ ಎಲ್ಲ ಸತೀವ್ರತರೆ, ಕನ್ಯಾಮಣಿ ಭಕ್ತರೆ, ಎಲ್ಲರೂ ಹೆಣ್ಮಕ್ಳನ್ನ ಇದು ಮಾಡ್ತಾರೆ, ಗೊತ್ತಿದೆ ನಮಗೆ. ಅದು ಕೆಲವು ಕಾಂಗ್ರೆಸ್ನವ್ರು ಮಾತಾಡ್ತಾ ಇದ್ದಾರೆ, ಅಪ್ಪ ಒಂದು ಫ್ಲೋರು, ಮಗ ಒಂದು ಫ್ಲೋರ್ನಲ್ಲಿ ಹೆಣ್ಮಕ್ಳನ್ನ ಕರ್ಕೊಂಡು ಏನು ಶೋಷಣೆ ಮಾಡ್ತಿದ್ದಾರೆ ಅಂತ ಕತೆ ಗೊತ್ತಿರೋರೆಲ್ಲ ಮಾತನಾಡ್ತಾ ಇದ್ದಾರೆ ಇವತ್ತು. ಮಾತನಾಡಿ. ಆದರೆ ಆ ಮಹಿಳಾ ಆಯೋಗಕ್ಕೆ ಕೇಳ್ತೀನಿ, ಇದನ್ನ ಹೇಗೆ ತಂದರು ಹೊರಗಡೆ? ಅಟ್ಲೀಸ್ಟ್ ಒಂದು ಹುಡುಗಿ ಬಲಾತ್ಕಾರ ಮಾಡಿದೆ, ಆ ಕೆಲಸದವಳು ಯಾರೋ ಬಲಾತ್ಕಾರ ಮಾಡಿದ್ದಾರೆ, ಇದನ್ನು ನೋಡಿ ಅಂತೇಳಿ ಮುಗಿಸ್ಬೋದಾಗಿತ್ತು. ಸಾವಿರಾರು ಇದನ್ನ ಮಾಡಿ ಹಂಚಿದಿರಲ್ಲ ನೀವು, ದೊಡ್ಡ ಲೈಂಗಿಕ ಹಗರಣ ಅಂತೀರ. ಇವತ್ತು ಆ ಹೆಣ್ಮಕ್ಳು ಏನು ಮಾಡಬೇಕು? ಒಪ್ಪಿತ ಹೆಣ್ಮಕ್ಳೇ ಹೋಗಿರ್ಬೋದು, ಒಪ್ಕೊಂಡೇ ಹೋಗಿರ್ಬೋದು ಕೆಲವರು. It is her choice. ಅದನ್ನು ಕೇಳೋ ಅಧಿಕಾರ ನಮ್ಗೆ ಖಂಡಿತ ಇಲ್ಲ. ಅವಳಿಗೆ ಒಂದು ಮೆಜಾರಿಟಿ ವಯಸ್ಸಿಗೆ ಬಂದಿದ್ದಾಳೆ, ಪ್ರಾಯದ ಹಂತವನ್ನು ತಲುಪಿದಾಳೆ ಕಾನೂನಿನ ಪ್ರಕಾರ ಅಂದಾಗ ನೀನು ಯಾರ ಹತ್ರ ಹೋದೆ, ಯಾಕೆ ಹೋದೆ ಅಂತ ಕೇಳೋ ಅಧಿಕಾರ ಯಾರಿಗೂ ಇಲ್ಲ.
ಅಂದಮೇಲೆ ಈಗ ಅವ್ರು ಏನು ಮಾಡಬೇಕು? ಯಾರ ಮೇಲೆ ಕೇಸ್ ಹಾಕ್ಬೇಕು? ಅವರು ಒಪ್ಕೊಂಡು ಅಲ್ಲಿ ಹೋಗಿದ್ರೆ ಅಫ್ಕೋರ್ಸ್ ಅವ್ರಿಗೆ ಹೇಳಿ ತೆಗ್ದಿದ್ದಾನೋ ವಿಡಿಯೋ, ಹೇಳಿ ತೆಗ್ಸಿದಾನೋ ಗೊತ್ತಿಲ್ಲ. ಯಾಕೆಂದರೆ ಅಷ್ಟು ಸುಲಭವಾಗಿ ಹೆಣ್ಮಕ್ಳು ಒಪ್ತಾರೆ ಅಂತ ನನಗಂತೂ ಅನ್ಸೋದಿಲ್ಲ. ಯಾರೋ ಒಬ್ಬರು ಇಬ್ಬರು ಒಪ್ಕೊಳ್ಬೋದು, ಬಹಳ ಜನ ಒಪ್ಕೊಳ್ಳಲ್ಲ. ಅಂಥದನ್ನ ತೆಗ್ದಿದ್ದಾನೆ, ಅದು ಹೇಗೆ ತೆಗ್ದಿದ್ದಾನೆ ಗೊತ್ತಿಲ್ಲ. ಆದರೆ ಅದನ್ನು ಕದ್ದೋರು ಯಾರು ಮತ್ತು ಸಾಮಾನ್ಯ ಜನಗಳಿಗೆ, ಸಾರ್ವಜನಿಕರಿಗೆ ಹರಡ್ದವ್ರು ಯಾರು? They are bigger criminals. ಅವ್ರು ಹೊಡಿತಾ ಇರೋದು ಅವನಿಗಲ್ಲ, ಅವನೇನು ಯಾರು ನೇಣು ಹಾಕ್ಬಿಡಲ್ಲ. ಇರಲಿ, ಕೇಸ್ ಹೋಗ್ತಾನೆ, ಒಂದಷ್ಟು ತಿಂಗಳು ಇರಲೇಬೇಕಾಗುತ್ತೆ ಜೈಲಿನಲ್ಲಿ. ಇದು ಪೋಕ್ಸೋ ಪ್ರಕರಣ ಅಲ್ಲದೆ ಇರೋದ್ರಿಂದ ಬೇಗ ಬೇಲಾಗ್ತದೆ. ಆದರೆ ಅವನ ಬಗ್ಗೆ ಎಷ್ಟು ಅಸಹ್ಯ ಆಗ್ಬಿಟ್ಟಿದೆ ಅಂದರೆ, ದೇವೇಗೌಡರು ಕುಟುಂಬದಲ್ಲಿ ಜನಿಸಬೇಕಾಗಿದ್ದ ಹುಡುಗನ ಇವನು. ಇದು ಹೇಗಾಗ್ಬಿಟ್ಟಿದೆ ಇವತ್ತು ಅಂದರೆ, ಇಡೀ ದೇವೇಗೌಡರು ಫ್ಯಾಮಿಲಿ ಸರಿ ಇಲ್ಲ. ಪದೇ ಪದೇ ಹೇಳ್ತಿದ್ದಾರೆ ಕುಮಾರಸ್ವಾಮಿ. ಬೇರೆ ತಕರಾರುಗಳೇನೇ ಇರಲಿ, ಈ ರೀತಿ ಬಿಹೇವ್ ಮಾಡಿಲ್ಲ. ಅವರಾಗಲಿ, ಅನಿತಮ್ಮ ಆಕೆ MLA ಆಗಿದ್ರು ಕೂಡ ಒಬ್ಬರ ಮೇಲೆ ರೇಗಿ ಮಾತನಾಡಿದ್ದು, ಒಬ್ಬರ ಆಸ್ತಿ ಕಸ್ಕೊಳಕ್ ಹೋದದ್ದು ಗೊತ್ತಿಲ್ಲ. ಆ ಹುಡುಗ ಕೂಡ ತುಂಬಾ ಸೋತಿದ್ದಾನ ಅವನು. ಆದರೆ ಅವನ ನಡತೆ ಬಗ್ಗೆ, ವಿನಯದ ಬಗ್ಗೆ ಯಾರೂ ಬೆರಳು ತೋರಿಸಿಲ್ಲ. ಯಾರು? ನಿಖಿಲ್. ಎಲ್ಲ ಒಳ್ಳೆಯ ಜನಗಳೇ. ಕುಮಾರಸ್ವಾಮಿ ಕೂಡ ಯಾರ ಆಸ್ತಿನೂ ಕಿತ್ಕೊಂಡಿಲ್ಲ, ಯಾರ ಮೇಲೂ ಬಲಾತ್ಕಾರ ಮಾಡಿಲ್ಲ. ವೈಯಕ್ತಿಕವಾಗಿ ಅವ್ರು ಏನು ಮಾಡಿದ್ದಾರೆ ನನಗೆ ಕೇಳೋ ಅಧಿಕಾರ ಇಲ್ಲ. ಆಸ್ ಎ ಇಂಡಿವಿಜುವಲ್ ಏನು ಬೇಕಾದ್ರೂ ಮಾಡಿರ್ಬೋದು, ಆದರೆ ಇಂಥವಿಲ್ಲ. ಆದರೆ ಇವತ್ತು ಡಿಫೆಂಡ್ ಮಾಡ್ಕೊಳ್ಳೋ ಸ್ಟೇಜ್ಗೆ ಹೋಗ್ಬೇಕಾಯ್ತು. ಆ ಕಾರ್ ಮೇಲೆ ಜನ ಅಟ್ಯಾಕ್ ಮಾಡ್ತಿದ್ದಾರೆ. ಏನಿದು? ಹಾಂ, ಆ ಕಾರ್ ಮೇಲೆ ಅಟ್ಯಾಕ್ ಮಾಡೋದು ಇದನ್ನ ಬಿಡಬಾರ್ದು. ಅದನ್ನು ಯಾರೇ ಮಾಡಿಸ್ತಾ ಇದ್ರು ಅಕ್ಷಮ್ಯ ಅಪರಾಧ ಅದು. ನೀವು ನಿಮ್ಮ ಬೆನ್ನನ್ನು ನೋಡ್ಕೊಳ್ಳಿ. ಇವತ್ತಂತೂ ಎಲ್ಲರೂ ಹೇಳ್ತಿದ್ದಾರೆ, ಬಹುತೇಕ 90% ರಾಜಕಾರಣಿಗಳ ವಿಡಿಯೋಗಳು ಇದೆ, ಹೆಂಗೋ ಮುಚ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ನಾನು ಹೇಳೋದಂದ್ರೆ ಒಂದ್ಸರಿ ನಿರ್ಧಾರ ಮಾಡಿ, ಇದಕ್ಕೋಸ್ಕರ ಬರೋ ಇದನ್ನ ದೊಡ್ಡದು ಮಾಡೋಕ್ಕೆ ಬಿಡಬೇಡಿ. ನೀವು ಹಣ ಕೊಡೋಕೆ ಹೋಗಬೇಡಿ, ಒಲಿಸ್ಕೊಳಕ್ಕೆ ಹೋಗಬೇಡಿ. ರೇಪ್ ಅಂತ ಆಗಿದ್ರೆ, ದೌರ್ಜನ್ಯ ಆಗಿದ್ರೆ, ಬಲಾತ್ಕಾರ ಆಗಿದ್ರೆ, ಆಕೆ ಹೆಣ್ಣು ನಾನು ಗಂಡು ಅನ್ನೋ ಕಾರಣಕ್ಕೆ ಅವನು ಅತ್ಯಾಚಾರ ಎಸಗಿದ್ರೆ it is A crime. ಅದನ್ನು ಬಿಟ್ಬಿಟ್ಟು ಅವನು ಆಮಿಷ ಒಡೆದ ಅದು ಇದು ಬಿಟ್ಬಿಡಿ ಅವನ್ನೆಲ್ಲ. ಹೆಂಡ್ತಿನೂ ಕೂಡ ಆಮಿಷ ಒಡೆದೇ ಹೋದರೆ ಗಂಡನಿಗೆ ಯಾವ ರೀತಿಯೂ ಸಹಕರಿಸಲ್ಲ. ಅದು ಎಲ್ಲರಿಗೂ ಗೊತ್ತಿದೆ, ಎಲ್ಲ ವಿವಾಹಿತರಿಗೂ ಗೊತ್ತಿರೋ ವಿಷಯ ಇದು. ಅದೇನು ತಪ್ಪ ಅದು? ಆ ಹೆಂಡತಿಗೆ ಗೊತ್ತಿರುತ್ತೆ, ಇವನಿಗೆ ಇದೊಂದು ಅಗತ್ಯ ಇದೆ, ನಾನು ಇದನ್ನು ಹೇಳೋಣ, ಈಗ ನೀನು ಸರಿ ಹೋಗು, ನೀನು ಕುಡ್ತಾ ಬಿಡು, ನೀನು ಗ್ಯಾಮ್ಲಿಂಗ್ ಬಿಡು, ಮತ್ತು ನೀನು ಜವಾಬ್ದಾರಿ ಬೆಳೆಸ್ಕೋ, ಮಕ್ಳನ್ನ ನೋಡ್ಕೋ, ಮಕ್ಳನ್ನ ಇದು ಪಾಠ ಹೇಳ್ಕೊಡು, ಇಲ್ಲೇ ಹೋದ್ರೆ ನಾನು ನಿನ್ನ ಜೊತೆ ಹೆಂಡತಿಯಾಗಿ ಕೆಲವು ವಿಷಯಗಳಲ್ಲಿ ಭಾಗವಹಿಸೋಕ್ಕಾಗಲ್ಲ ಅಂದರೆ is it wrong? ಮತ್ತು ಕಾಮನ್ ಅದು, ಇಡೀ ಆ ಕಾಲದಿಂದ ಕಾಮನ್ ಇದು. ಸೊ ಅದನ್ನು ತೆಗೆದುಕೊಂಡು ನಾವು ಮಾತನಾಡೋದು ಬೇಡ. ದೌರ್ಜನ್ಯ, ಬಲಾತ್ಕಾರ ಮತ್ತು ಮಾನಭಂಗ ಅದನ್ನು ಬಿಟ್ಬಿಟ್ಟು ಇನ್ಯಾವುದು ದೊಡ್ಡ ಕ್ರೈಮ್ಗಳಲ್ಲ. ಕ್ರೈಮ್ ಅದು ಅಲ್ಲಿರೋ ವ್ಯಕ್ತಿ, ಆ ಹಂತದ ವ್ಯಕ್ತಿ ಮಾಡಿದಾಗ ಕ್ರೈಮ್. ಆದರೆ ನಂಗೆ ದೊಡ್ಡ ಸಿಟ್ಟಿರೋದು ಆತನ ಯಾಕೆ ಮಾಡ್ಕೊಂಡ ವಿಡಿಯೋಗಳನ್ನು, ಯಾಕೆ? ರೇವಣ್ಣ ಹೇಳ್ತಾರೆ 4-5 ವರ್ಷದಿಂದ ಗೊತ್ತಿತ್ತು ಅಂತ. ಏನಪ್ಪ ಮಾಡ್ತಿದ್ದೆ ರೇವಣ್ಣ, ಏನು ಮಾಡ್ತಿದ್ಯಪ್ಪ? ಮಹಾಕೋಪಿಷ್ಟ ಅಂತ ಹೇಳ್ತಾರೆ. ನೆನ್ನೆ ರೇವಣ್ಣ ನನಗೆ ಪರಿಚಯ, ನನಗೆ ನಾನು ಇಷ್ಟಪಟ್ಟಿರೋ ವ್ಯಕ್ತಿ, ಕೆಲಸಗಾರ, ಇಷ್ಟಪಟ್ಟಿರೋ ವ್ಯಕ್ತಿ. ಆದರೆ ಕುಮಾರಸ್ವಾಮಿ ಥರ ಎಲ್ಲವನ್ನೂ ಅಡ ಇಡ್ತಿರ್ಲಿಲ್ಲ. ತನ್ನ ಇಡೀ ವ್ಯಕ್ತಿತ್ವ, ತನ್ನ ಸಂಪತ್ತು, ತನ್ನ ಬುದ್ಧಿವಂತಿಕೆ, ತನ್ನ ಸಮಯ ಎಲ್ಲವನ್ನೂ ರಾಜಕೀಯಕ್ಕೋಸ್ಕರ ಅಡ ಇಡ್ತಿರ್ಲಿಲ್ಲ. ಅಥವಾ ದೇವೇಗೌಡರ ಥರ ಉಸಿರು ಉಸಿರು ತೊಗೊಂಬಿಟ್ಟಿದ್ರು ಅಭ್ಯುದಯನ. ಅವ್ರು ಏನೇ ತಕರಾರು ಎತ್ತಲಿ ನನಗೆ ಚೆನ್ನಾಗಿ ಗೊತ್ತು, ನನ್ನಂಥ ಭಾಳ ಜನ ಗೊತ್ತು. ಇವತ್ತು ಹಾಸನ ಏನಾಗಿದೆ, ಅಲ್ಲಿ ಪುಟ್ಟಸ್ವಾಮಿ ಗೌಡ್ರಿಲ್ಲ, ನಂಜೇಗೌಡ್ರಿಲ್ಲ, ಬಹುತೇಕ ಒಕ್ಕಲಿಗರು ಇವ್ರನ್ನ ಹಚ್ಕೊಂಡಿದ್ರು. ಯಾರನ್ನ? ದೇವೇಗೌಡ್ರನ್ನ. ದೇವೇಗೌಡರ ಕಾರಣಕ್ಕೆ ರೇವಣ್ಣನ. ಇವತ್ತು ಏನಾಗೋಯ್ತು ಇವತ್ತು ಅವ್ರಿಗೆಲ್ಲ? ಇವತ್ತು ಹೇಳ್ತಿದ್ದಾರೆ ನನಗೆ ಪ್ರೀತಮ್ ಗೌಡ ಬಗ್ಗೆ ಗೊತ್ತಿರಲಿಲ್ಲ. ಇವತ್ತು ಹೇಳಿದ್ರು, ಅಣ್ಣ ನೀವು ನೋಡಬೇಕು, ತುಂಬ ಒಳ್ಳೆಯ ಮನುಷ್ಯ, ತುಂಬ ನೇರವಾದ ಮನುಷ್ಯ, ಎಜುಕೇಟೆಡ್ಡು, ಅವರನ್ನ ಪೇಡಿಯಾಟ್ರಿಕ್ ಸರ್ಜನ್ ಅಂತ ಹೇಳಿದ್ರು. ನನಗೆ ಇವೆಲ್ಲ ಗೊತ್ತೇ ಇರಲಿಲ್ಲ. ಅಂದರೆ ಬೇರೆಯವ್ರನ್ನ ನಾವು ಫಾಲೋ ಮಾಡಬೇಕಾಗ್ತದೆ. ಇವತ್ತು ಅದೇನಾದರೂ ಆಗಲಿ ಮುಂದೆ, ಆದರೆ ಈ ವಯಸ್ಸಿನಲ್ಲಿ, ಈ ಇಳಿ ವಯಸ್ಸಿನಲ್ಲಿ ಮೊಮ್ಮಕ್ಕಳು ಮೊಮ್ಮಕ್ಕಳು ಇರೋ ಸಮಯದಲ್ಲಿ ಏನಪ್ಪ ಹಿಂಗೆ ಮಾಡಿಬಿಟ್ರಿ? ಹಾಂ, ನನಗಂತೂ ಅವನ ಬಗ್ಗೆ ಎಷ್ಟಿದೆ ಅಂದರೆ, ನಾನು ಹೇಳ್ತಿದ್ದೆ, ಕೆಲವ್ರು ಮಾತನಾಡ್ತಾಯಿದ್ರು, ಅವನ ಎದುರಿಗೆ ಸಿಕ್ಕಿದ್ರೆ ಚಪ್ಪಲಿ ಹೊಡೆಯುವಷ್ಟು ನನಗೆ ಸಿಟ್ಟಿದೆ ಅಂದೆ. ಏನು ಹೇಳಿದ್ರು ಗೊತ್ತಾ? ಚಪ್ಪಲಿಗೆ ಅವಮಾನ ಆಗುತ್ತೆ ಅಂತ ಸೈಕೋ ಇವನು ಅಂತ ಹೇಳಿದ್ರು. ಬುದ್ಧಿವಂತ ಅನ್ನೋ ಹೆಸರು ತಗೊಂಡಿದ್ದೆ, ಎಲ್ಲ ಜನಗಳ ಜೊತೆ ಮಾತನಾಡ್ತಾ ಇದ್ದೆ. ದೇವೇಗೌಡರು ಉತ್ತರಾಧಿಕಾರಿ ಅಂತ ಹೇಳಿದ್ರು. ಅವ್ರಿಗೆ ನಿಖಿಲ್ಗಿಂತಲೂ ನಿನ್ನ ಬಗ್ಗೆ ಇತ್ತು, ವಿನಯವಂತನಾಗಿರೋ ನಿಖಿಲ್ ಡೈನಮಿಕ್ ಅಲ್ಲ ಅಂತ ಅನಿಸಿತ್ತು ಅವ್ರಿಗೆ. ಬಟ್ ನಿನ್ನ ಡೈನಮಿಸಮ್ ಎಲ್ಲಿತ್ತು? ಅದರ ಒರಿಜಿನಲ್ ಸ್ವರೂಪ ಏನು ಈಗ ಈಚೆಗೆ ಬಂದ್ಬಿಡ್ತು. ನಿನ್ನ ಎಲೆಕ್ಷನ್ ನಿಲ್ಲಬಾರ್ದಾಗಿತ್ತು, ಪಾರ್ಟಿಲಿ ಇರಬೇಕಾಗಿತ್ತು. ನಿನಗೆ ಗೊತ್ತಿತ್ತು ಏನಪ್ಪ ಪ್ರಜ್ವಲ್, ನಿನಗೆ ಗೊತ್ತಿತ್ತು ನಂದು ವಿಡಿಯೋ ಇದೆ, ನೀನು ನಿಷೇಧಾಜ್ಞೆ ತಂದಿದ್ದೆ. ನೀನು ಯಾಕೆ ನಿಷೇಧಾಜ್ಞೆ ತಂದೆ? ಅದು ಸುಳ್ಳಾಗಿದ್ದಿದ್ರೆ, ನಾನು ಒಂದೇ ಮಾತು ಹೇಳ್ತೀನಿ, ರೇವಣ್ಣ ಇರಲಿ ಯಾರೇ ಇರಲಿ, ಒಂದು ಹೇಳಲೇಬೇಕು, ಅದು ಸುಳ್ಳಾಗಿದ್ದಿದ್ರೆ ದೇವೇಗೌಡರು ಮೊಮ್ಮಗನ ತಡೆಯಕ್ಕಾಗ್ತಾ ಇತ್ತ? ಅವನು ಎಷ್ಟೇ ಹೇಡಿ ಆಗಿರಲಿ, ಬಲಹೀನ ಆಗಿರಲಿ, ದುರ್ಬಲ ಆಗಿರಲಿ, ತಾತನ ಹೆಸರು ಹೇಗಿದೆ Karnataka ದಲ್ಲಿ, ವೈರಿಗಳನ್ನ ಯಾವ ರೀತಿ ಮನಸಿದ್ರು ಅವರು. ಅವನು ಬಂದು ವಿಧಾನಸೌಧ ಮುಂದೆ ನಿಂತ್ಕೊಳ್ತಿದ್ದ, ನನ್ನ ಹೆಸರಿನಲ್ಲಿ ಸುಳ್ಳು ವಿಡಿಯೋ ಬರ್ತಾ ಇದೆ, ಎಲ್ಲ ನನ್ನನ್ನು ತೇಜೋವಧೆ ಮಾಡಕ್ಕೆ ಬರ್ತಾ ಇದೆ, ಕುಟುಂಬಕ್ಕೆ ಮಾಡಕ್ಕೆ ಬರ್ತಾ ಇದೆ, ಸತ್ಯ ಕಂಡಿಡೀರಿ ಅಂತ ಸಿದ್ದರಾಮಯ್ಯನವ್ರ ಮುಂದೆ ಕೂತ್ಕೊಳ್ತಾ ಇದ್ದ. ಸಿದ್ದರಾಮಯ್ಯನ ಕಣ್ಣೆದುರಿಗೆ ಬೆಳೆದಿರೋ ಹುಡುಗ ನಮಗೆ ಗೊತ್ತು. ಇವತ್ತು ಕುಮಾರಸ್ವಾಮಿ ಎಷ್ಟು ಹತ್ರ ನಾವು ರೇವಣ್ಣನಿಗೆ, ಅದ್ರ ಹತ್ರ ಸಿದ್ದರಾಮಯ್ಯನವ್ರ ಹತ್ರ, ಅದು ಫ್ಯಾಮಿಲಿ ಗೊತ್ತಿರೋ ಎಲ್ಲರಿಗೂ ಗೊತ್ತು, ಇಷ್ಟಪಡ್ತಾರೆ. It's good, it's okay, it is right. ಆದರೆ ನೀನು ನಿಲ್ತಾ ಇರ್ಲಿಲ್ವಪ್ಪ, ಜರ್ಮನಿಗೆ ಹೋಗ್ಬೇಕಾಗಿತ್ತ? ರೇವಣ್ಣ ಹೇಳಿದ್ರು ಮೊದಲೇ ಫಿಕ್ಸ್ ಆಗಿತ್ತು, ಗೊತ್ತಿರಲಿಲ್ಲ. ಆದರೆ ಜರ್ಮನಿ ಏನೋ ಚಂದ್ರಲೋಕದಲ್ಲಿದೆಯಾ? ಬೇರೆ ನಕ್ಷತ್ರ ಪುಂಜದಲ್ಲಿದೆಯಾ? ಬೇರೆ ಗ್ಯಾಲಕ್ಸಿಲಿ ಇದೆಯಾ? ಪಕ್ಕದಲ್ಲೇ ಇದೆಯಪ್ಪ. ಇವತ್ತಂತೂ ಎಷ್ಟೊತ್ತಪ್ಪ ಫೋನ್ ಮಾಡಬೇಕಾಗಿತ್ತು, SITನ ಕೇಳಬೇಕಾಗಿತ್ತು, ಹೋಮ್ ಮಿನಿಸ್ಟರ್ನ ಕೇಳಬೇಕಾಗಿತ್ತು. ನನ್ನ ಅಗತ್ಯ ಇದ್ರೆ ನಾನು ಇವತ್ತೇ ಬರ್ತೀನಿ. ಈ ಕೆಲಸ ಸಂಜಯ್ ದತ್ ಮಾಡಿದ್ದ. ಅವನ ಬಗ್ಗೆ ಇದು ಬಂದಾಗ ಸಡನ್ ಆಗಿ ಬಂದ್ಬಿಟ್ಟ ಲಂಡನ್ನಿಂದ. ಯಾಕೆ ಮಾಡಲಿಲ್ಲ ನೀನು? ನಾ ಇದು ಸುಳ್ಳು, ನಾನು ಬರ್ತೀನಿ, ಬೇಡ, ಸತ್ಯನೇ ಆಗ್ಬಿಟ್ಟಿದ್ಯಪ್ಪ, ನೀನು ಮಾಡಿಬಿಟ್ಟಿದ್ಯಾ, ನೀನೇನು ಟೆರರಿಸ್ಟ್ ಅಲ್ಲ ಏನಲ್ಲ. ಎಸ್, ನಾನು ಯಾವುದೋ ತಿಳಿಯದ ಗಳಿಗೆಯಲ್ಲಿ, ತಿಳಿಯದ ಮತಿಯಲ್ಲಿ, ಮನಸ್ಸಿನಲ್ಲಿ ನಾನು ಮಾಡಿಬಿಟ್ಟಿದ್ದೀನಿ. ನಾನೀಗ ಕಾನೂನು ಪ್ರಕಾರ ನಾನು ಏನಾದ್ರು ತಪ್ಪು ಎಸಗಿದ್ರೆ ಅದನ್ನು ನಾನು ಅನುಭವಿಸ್ತೀನಿ, ಕಾನೂನಲ್ಲಿ ಲಾಯರ್ಗಳು ಫೈಟ್ ಮಾಡ್ತಾರೆ, ಅದು ಎಷ್ಟು ಗಂಭೀರ ಅಪರಾಧ ನಾನು ನೋಡ್ತೀನಿ ಅಂತ ನಿಂತ್ಕೊಂಡಿದ್ರೆ ದೊಡ್ಡ ಮನುಷ್ಯ ಆಗ್ತಿದ್ದೆ. ಈಗಲೂ ಮಾತನಾಡು, ತಂದೆ ಎಲ್ಲ ಮಾತನಾಡಬೇಕಾಗಿರೋದು, ಚಿಕ್ಕಪ್ಪ ಎಲ್ಲ ಮಾತನಾಡು ಜರ್ಮನಿಯಿಂದ, ನೀನು ಎಲ್ಲಿದ್ರೂ ಕರ್ಕೊಂಬರ್ತಾರೆ. ನೀನು ಎಸ್ಕೇಪ್ ಆದಷ್ಟು ದಿನ ಇದು ಗಂಭೀರ ಸ್ವರೂಪ ಪಡ್ಕೊಳ್ತಾ ಹೋಗುತ್ತೆ. ಬಹುಶಃ ನೀನು ಪಾಕಿಸ್ತಾನ ಒಂದು ಬಿಟ್ಟು ಇನ್ನೆಲ್ಲೋ ಇದ್ರೂ ಎಳ್ಕೊಂಬರ್ತಾರೆ. ನೀನು ಪಾಕಿಸ್ತಾನ ಹೋಗೋಕ್ಕಾಗಲ್ಲ, ಯಾಕೆ BJP ಜೊತೆ ನಿಮಗೆ ಸಖ್ಯ ಬಂದಿದೆ, ಬಾ ಬಂದು ಫೇಸ್ it. ನಾವು ಎಷ್ಟೇ ಸಿಟ್ಟು ಮಾಡ್ಕೊಳ್ಳಿ, ನೀನು ಎದುರು ನಿಂತು ಗೊತ್ತಾಗ ಮನುಷ್ಯ, ನೀನು ರಕ್ತ ಮಾಂಸದ ಮನುಷ್ಯ, ಹಿಂಗಿಂಗೆ ಆಗ್ಬಿಟ್ಟಿದೆ, ಏನೋ ಕಾರಣಕ್ಕೆ ಹೀಗಾಯ್ತು, ನಮ್ಗೆ ಇದಾಯ್ತು ಅಂತ ಹೇಳು ನೀನು. ಅಟ್ಲೀಸ್ಟ್ ಅದ್ರಲ್ಲಿ ಎಷ್ಟು ಪ್ರಮಾಣದ ತಪ್ಪಿದೆ, ಎಷ್ಟು ಪ್ರಮಾಣದ ಸ್ಯಾಡಿಸಮ್ ಇದೆ ನಮಗೆ ಗೊತ್ತಾಗುತ್ತೆ. ಆದರೆ ನೀನು ಎಸ್ಕೇಪ್ ಆಗಿ ಇನ್ನೊಂದು ಅಷ್ಟು ದಿನ ಸಿಗಲಿಲ್ಲ, ಒಂದು ವಾರ ನೀನು ಯಾರ ಕೈಗೂ ಫೋನಲ್ಲೂ ಮಾತಾಡಲಿಲ್ಲ, ಹಿಂದಕ್ಕೆ ಬರಲಿಲ್ಲ ಅಂದರೆ ನಿನ್ನಂಥ ಪಾಪಿ ಇನ್ಯಾರೂ ಇಲ್ಲ, ಹೇಡಿನೂ ಇನ್ಯಾರಿಲ್ಲ. ಇದಕ್ಕಿಂತ ಹೆಚ್ಚಿಗೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ. ನಮಸ್ಕಾರ.